ಲಾಸ್ಟ್ ವಿಡಿಯೋದಲ್ಲಿ ನಾವು ಹೇಳಿದ್ದು ಅಜ್ಮರ್ದಿಂದ ಪ್ರಯಾಗ್ರಾಜ್ಗೆ ಹೋಗ್ತಿದ್ದ ಡ್ರೈವರ್ ನ ಮರ್ಡರ್ ಮಾಡಿದ್ದಾರೆ ಅಂತ. ಅದ್ರಲ್ಲಿ 4 ಕೋಟಿ ಕಾಪರ್ ವೈರ್ ನ ಕಳ್ತನ ಮಾಡಿದ್ದಾರೆ. ಈ ಕೇಸಿಂದ ಒಂದು ನಿಜವಾದ ಸತ್ಯ ಮುಂದೆ ಬಂದಿದೆ, ಲಾಜಿಸ್ಟಿಕ್ ಇಂಡಸ್ಟ್ರಿದು ಕೆಲವು ರಸ್ತೆ ಅನ್ಸೇಫ್ ಆಗಿದೆ ಅಂತ. ಇದ್ರಲ್ಲಿ ಡ್ರೈವರ್ದು ಜೀವ ಕೂಡ ಸೇಫ್ ಇಲ್ಲ, ಮತ್ತೆ ಡ್ರೈವರಿನ ವಸ್ತು ಕೂಡ ಸೇಫ್ ಇಲ್ಲ. ಈಗ ಒಂದ್ ಶಾಕಿಂಗ್ ಇನ್ಸಿಡೆಂಟ್ ಮುಂದೆ ಬಂದಿದೆ. ನಾರ್ತ್ ಈಸ್ಟ್ ಇಂಡಿಯಾದ ಲಾಜಿಸ್ಟಿಕ್ ಕ್ರೈಮ್ಸ್ ಇನ ಗಂಭೀರವಾದ ನ್ಯೂಸ್ ಬಂದಿದೆ. ವೆಸ್ಟ್ ಬೆಂಗಾಲ್ದ ದುರ್ಗಾಪುರ್ ಇಂದ ಅಸ್ಸಾಂದ ಬೋಕಾಗೆ ಒಂದು ಟ್ರಕ್ ಲೋಡ್ ಆಗಿ ಹೋಗ್ತಿತ್ತು. ರಸ್ತೆ ಮಧ್ಯದಲ್ಲಿ ನಿಲ್ಸಿ ಡ್ರೈವರ್ಗೆ ನಶದ ಪದಾರ್ಥವನ್ನು ಕೊಟ್ಟು ಪೂರ್ತಿ ಲೋಡ್ ಅನ್ನು ಕಳ್ತನ ಮಾಡಿದ್ದಾರೆ. ಈ ಇನ್ಸಿಡೆನ್ಸ್ ಮತ್ತೆ ಇನ್ನೊಂದ್ಸಲ ಅಸ್ಸಾಂ ಬೆಂಗಾಲ್ ಬಾರ್ಡರಿನ ಹೈ ರಿಸ್ಕ್ ಟ್ರಕ್ಕಿಂಗ್ ಝೋನ್ ನ ಮಿಸ್ಸಿಂಗ್ ಕೇಸಸ್ ಅಲ್ಲಿ ಹೈಲೈಟ್ ಆಗಿದೆ. ಈ ಇನ್ಸಿಡೆಂಟ್ ಪೂರ್ತಿ ಇನ್ಫಾರ್ಮೇಶನ್: truck driver ದುರ್ಗಾಪುರ್ ಇಂದ MS pipe ನ ಲೋಡ್ ಮಾಡಿದ್ದ, ಮತ್ತೆ ಇದರ ಡೆಸ್ಟಿನೇಷನ್ ಬಂದು ಅಸ್ಸಾಂದ ಬೋಕಾ. ರಸ್ತೆಯಲ್ಲಿ ವೀರಪರ ಹತ್ರ ಡ್ರೈವರ್ಗೆ ಗಾಡಿ ಸ್ಟಾರ್ಟ್ ಮಾಡೋಕೆ ಇಶ್ಯೂ ಆಯ್ತು. ಮತ್ತೆ ಅವನು ಲೋಕಲ್ ಮೆಕ್ಯಾನಿಕ್ ಹತ್ರ ಹೋಗಿ ಗಾಡಿನ ರಿಪೇರ್ ಮಾಡ್ಕೊಂಡು ಟ್ರಿಪ್ ನ ಕಂಟಿನ್ಯೂ ಮಾಡ್ದ. 2 ದಿನ ಆದ್ಮೇಲೆ ಡ್ರೈವರ್ ಅನ್ರೀಚಬಲ್ ಆಗಿದ್ದ, ಅವನ್ ಫೋನ್ ಸ್ವಿಚ್ ಆಫ್ ಆಗಿತ್ತು, ಮತ್ತೆ ಟ್ರ್ಯಾಕ್ ಕೂಡ ಮಾಡಕ್ ಆಗಿರ್ಲಿಲ್ಲ. ಮೂರನೇ ದಿನ ಒಂದ್ ಲೋಕಲ್ ಡ್ರೈವರ್ ಬೋಗೈಗಾಂವ್ ಹತ್ರ ಒಂದ್ ಟ್ರಕ್ ನ ನೋಡಿ ಯಾರು ಇಲ್ದಿರೋ ರೋಡ್ ಅಲ್ಲಿ ನಿಂತಿದೆಯಲ್ಲ ಅಂತ ನೋಡಿದಾಗ ಅವನಿಗೆ ಡೌಟ್ ಆಯ್ತು. ಈ ಟ್ರಕ್ ಯಾರು ಇಲ್ದಿರೋ ರೋಡ್ ಅಲ್ಲಿ ಏನ್ ಮಾಡ್ತಿದೆ ಅಂತ ನೋಡಿ ಆ ಟ್ರಕ್ ನಂಬರ್ ನ ನೋಟ್ ಮಾಡ್ದ. ಮತ್ತೆ ಡ್ರೈವರ್ ಜ್ಞಾನ ತಪ್ಪಿ ಬಿದ್ದಿದ್ದ. ಅದಾದ್ಮೇಲೆ ಆ ಡ್ರೈವರು ವಿಡಿಯೋ ತೆಗ್ದ ಮತ್ತೆ ಟ್ರಾನ್ಸ್ಪೋರ್ಟರ್ ಗೆ ಶೇರ್ ಮಾಡ್ದ. ಆ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಿದೆ, ಡ್ರೈವರ್ ತುಂಬಾ ಕನ್ಫ್ಯೂಸ್ ಆಗಿದ್ದ, ಮತ್ತೆ ಅವನ್ ಜೊತೆ ಏನಾಗಿದೆ ಅಂತ ಅವನ್ಗೆ ನೆನಪು ಕೂಡ ಆಗಿರ್ಲಿಲ್ಲ. ಡ್ರೈವರ್ ನ ಪ್ರಕಾರ ಅವನ್ಗೆ ನೆನ್ಪಿರ್ಲಿಲ್ಲ. ಮತ್ತೆ ಡ್ರೈವರ್ ಹೇಳ್ತಾನೆ ವೀರಪರ ಹತ್ರ ಗಾಡಿನ ರಿಪೇರ್ ಮಾಡ್ಕೊಂಡು ಟ್ರಿಪ್ ನ ಕಂಟಿನ್ಯೂ ಮಾಡ್ದ ಅಂತ. ಆದ್ರೆ ಅವನು ಬೋಗೈ ಹತ್ರ ಹೇಗೋದ ಅಂತ ನೆನ್ಪು ಕೂಡ ಅವನ್ಗಿಲ್ಲ. ಮತ್ತೆ ಡ್ರೈವರ್ ಹೇಳ್ತಾನೆ ಅವನ್ಗೆ ತಿನ್ನಕ್ಕೇನೋ ಕೊಟ್ರು. ಮತ್ತೆ ಇದ್ರಿಂದ ಗೊತ್ತಾಗುತ್ತೆ ಡ್ರೈವರ್ಗೆ ನಶಾದ ಪದಾರ್ಥವನ್ನು ಕೊಟ್ಟು ಜ್ಞಾನ ತಪ್ಪಿಸಿದ್ದಾರೆ ಅಂತ. ಅವಾಗಿಂದ ಡ್ರೈವರ್ ನ ಮೊಬೈಲ್ ಫೋನ್, ಮನಿ ಬ್ಯಾಗ್ ಮತ್ತೆ ಹೈಡ್ರಾಲಿಕ್ ಜಾಕ್ ಜೊತೆಗೆ ಸ್ವಲ್ಪ ಪರ್ಸನಲ್ ವಸ್ತು ಕೂಡ ಮಿಸ್ಸಿಂಗ್ ಆಗಿತ್ತು. GPS ಕೂಡ ಟ್ಯಾಂಪರ್ಡ್ ಅಥವಾ ಡಿಸೇಬಲ್ ಮಾಡಲಾಗಿತ್ತು. ಈ ಕೇಸಲ್ಲಿ ಟ್ರಕ್ಕಿನ ಮೆಕ್ಯಾನಿಸಮ್ ಫೇಲ್ಯೂರ್ ನ ಬ್ಲೆಸ್ಸಿಂಗ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲೇನೆ ಟ್ರಕ್ ಪ್ರಾಬ್ಲಮ್ ಆಗಿತ್ತು ಸ್ಟಾರ್ಟ್ ಆಗೋಕೆ. ಸೊ ಇದರಿಂದ ಸ್ವಲ್ಪ ಕಿಲೋಮೀಟರ್ ಅಷ್ಟೇ ಹೋಗಕ್ಕಾಗಿದ್ದು, ಮತ್ತೆ ಮಧ್ಯ ರಸ್ತೆಯಲ್ಲಿ ಟ್ರಕ್ ನ ಬಿಟ್ಟು ಬರೋ ಪರಿಸ್ಥಿತಿ ಬಂತು. ಅದೇ ಆ ಟ್ರಕ್ ಚೆನ್ನಾಗಿರೋ ಕಂಡೀಷನ್ ಅಲ್ಲಿ ಇದ್ದಿದ್ರೆ ಡ್ರೈವರ್ ಮತ್ತೆ ಅವನ ಜೊತೆ ಇರೋ ವಸ್ತು ಎಲ್ಲ ಕಳ್ತನ ಆಗ್ತಿತ್ತು. ಈ ಘಟನೆಯ ರಿಮೈಂಡರ್ ನಿಂದ ಸ್ಪೆಸಿಫಿಕ್ ಡೇಂಜರ್ ಝೋನ್ ಆಗೋಗಿದೆ. ಇದ್ರಲ್ಲಿ ಮಿಸ್ಸಿಂಗ್, ಕಳ್ತನ ಮತ್ತೆ ಡ್ರೈವರ್ ಅಸಲ್ಟ್ ಮುಂದೆ ಬಂದಿದೆ. ಎಸ್ಪೆಷಲಿ ಬೋಗೈಗಾನ್, ಹಜ್ಮೀರಾ, ಬಿಜೆನ್ ಟೋಲ್, ಬರ್ಪೀಟಾ ಬೆಲ್ಟ್ ಈ ಎಲ್ಲಾ areas Assam Bengal logistic border zone ನ ಅಂಡರ್ ಬರುತ್ತೆ. ಮತ್ತೆ ಈ ಜಾಗದಲ್ಲಿ ಆಲ್ರೆಡಿ ಈ ತರ ಘಟನೆ ನಡೆದಿದೆ.
ಈ ಇನ್ಸಿಡೆಂಟ್ ಆದ್ಮೇಲೆ ಎಲ್ಲಾ ಟ್ರಕ್ ಡ್ರೈವರ್ಸ್ ಮತ್ತೆ ಫ್ಲೀಟ್ ಓನರ್ಸ್ಗೆ ಸ್ವಲ್ಪ ಸೇಫ್ಟಿ ರೂಲ್ಸ್ ಫಾಲೋ ಮಾಡ್ಬೇಕಾಗಿದೆ. ಟ್ರಕ್ ನ ಯಾರು ಇಲ್ದೇ ಇರೋ ಸ್ಥಳ ಮತ್ತೆ ಡಾರ್ಕ್ ಏರಿಯಾಸ್ ಅಲ್ಲಿ ನಿಲ್ಲಿಸಬೇಡಿ. ಯಾವಾಗ್ಲೂ ಗಾಡಿನ ಲಾಕ್ ಮಾಡಿ ಮಲಗಿ. ವಿಂಡೋ ಮತ್ತೆ ಡೋರ್ ನ ಕರೆಕ್ಟ್ ಆಗಿ ಕ್ಲೋಸ್ ಮಾಡಿ. ನಿಮಗ್ ಗೊತ್ತಿಲ್ದಿರೋ ವ್ಯಕ್ತಿ ಅಥವಾ ಸಸ್ಪಿಷಿಯಸ್ ಆಕ್ಟಿವಿಟೀಸ್ ನಡೀತಿದ್ರೆ ಅಕ್ಕದ ಪಕ್ಕದ ಪೊಲೀಸ್ಗೆ ಅಲರ್ಟ್ ಮಾಡಿ. ಒನ್ ಡ್ರೈವರ್ ಇನ್ನೊಂದ್ ಡ್ರೈವರ್ಗೆ ಆನ್ ರೋಡ್ ಅಲ್ಲಿ ಹೆಲ್ಪ್ ಮಾಡಿ, ಯಾಕಂದ್ರೆ real help come from insiders. ನಿಮ್ಮೆಲ್ಲರೊಂದಿಗೆ ಒಂದ್ ರಿಕ್ವೆಸ್ಟ್ ಏನಂದ್ರೆ, ಈ ವಿಡಿಯೋನ ಆದಷ್ಟು truck drivers, fleet owners, logistic operators, managers ಅವ್ರಿಗೆ ಶೇರ್ ಮಾಡಿ. ಅವ್ರವ್ರ ಸೇಫ್ಟಿನ ನೋಡ್ಕೋಬಹುದು. ಜಾಗರೂತರಾಗಿರಿ, ಸುರಕ್ಷಿತರಾಗಿರಿ. ಧನ್ಯವಾದಗಳು.